Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ ಆಗಸ್ಟ್ 19ನೇ ತಾರೀಕು ನಮಗೆ ಅಜ ಏಕಾದಶಿ ಬಂದಿದೆ. ಏಕಾದಶಿ ಅನ್ನೋದು ಮಂಗಳವಾರದ ದಿನ ಬಂದಿದೆ ಅಂದರೆ ತುಂಬಾ ವಿಶೇಷವಾಗಿರುತ್ತೆ. ಆ ದಿನ ನಾವು ನಮ್ಮ ಮನೆಗಳಲ್ಲಿ ಈ ಒಂದು ಅಡುಗೆಯನ್ನು ಮಾಡಿದರೆ ಸಾಕು, ನಮ್ಮ ಕೋಟಿ ಜನ್ಮದ ಪುಣ್ಯ ಫಲ ಅಂತ ಹೇಳಬಹುದು. ನಮಗಿರುವ ಎಲ್ಲ ದರಿದ್ರಗಳು ಕೂಡ ದೂರ ಆಗಿ ನಮ್ಮ ಏಳಿಗೆ ಅನ್ನೋದು ಆಗುತ್ತೆ. ಕೆಲವೊಬ್ಬರು ಗೊತ್ತಿರೋದಿಲ್ಲ, ಮಂಗಳವಾರ ಬಿದ್ದಿರೋದ್ರಿಂದ ಸುಮಾರು ಜನ ನಾನ್ ವೆಜ್ಜನ್ನು ತಿನ್ನುವಂಥದ್ದು, ಎಗ್ಗು, ಮೀನು ಇದು ಈ ಥರ ತಿಂತಾ ಇರ್ತಾರೆ. ಆ ದಿನ ಸ್ವಲ್ಪ ನೀವು ಬಿಟ್ಬಿಡಿ, ಅವಾಯ್ಡ್ ಮಾಡಿ. ಆ ದಿನಗಳಲ್ಲಿ ಏಕಾದಶಿಯ ಒಂದು ಸಂದರ್ಭಗಳಲ್ಲಿ ಅನ್ನ, ಬೇಯಿಸಿರುವಂಥ ಅನ್ನ ಆಗಿರಬಹುದು, ಆ ಅನ್ನವನ್ನು ಯಾವುದೇ ರೂಪದಲ್ಲೂ ಕೂಡ ಸೇವನೆ ಮಾಡಬಾರ್ದು ಸ್ನೇಹಿತರೆ. ಅದನ್ನು ಬಿಟ್ಟು ನೀವು ಬೇರೆ ರೀತಿಯಲ್ಲಿ ಕೂಡ ಅಲ್ಪ ಆಹಾರವನ್ನು, ಹಾಲು, ಹಣ್ಣು ಈ ರೀತಿ ತಗೊಳ್ಬಹುದು. ಇಲ್ಲಿ ನಾನು ಎಲ್ರಿಗೂ ತಿಳಿಸ್ತಾ ಇಲ್ಲ. ತುಂಬ ಜನಕ್ಕೆ ಈ ಮೆಡಿಕಲ್ ಇಶ್ಯೂಸ್ ಇರುತ್ತೆ, ಹೆಲ್ತ್ ಇಶ್ಯೂಸ್ ಇರುತ್ತಲ್ವ, ಅವ್ರುಗಳಿಗೆ ಪಾಪ ಅನಿವಾರ್ಯ ಊಟ ಮಾಡಲೇಬೇಕು, ಟ್ಯಾಬ್ಲೆಟ್ಸನ್ನು ತಗೊಳ್ಳೇಬೇಕು. ಅಂತಹವರು ನೀವು ಯಾವುದೇ ರೀತಿಯಲ್ಲೂ ಇರಬೇಡಿ. ಎಷ್ಟೋ ಜನಕ್ಕೆ ತುಂಬ ಸಾಲಗಳಿದೆ, ಮನೆಯಲ್ಲಿ ತುಂಬ ಪರ್ಸ್ನಲ್ ಪ್ರಾಬ್ಲಮ್ಸ್ ಇದೆ, ಗಂಡ ಹೆಂಡತಿಯ ಹೊಂದಾಣಿಕೆ ತುಂಬಾ ಕಷ್ಟ, ಹೊಂದಾಣಿಕೆ ಮಾಡ್ಕೊಳ್ಳೋದು ಕಷ್ಟ, ಬೇರೆ ರೀತಿಯಲ್ಲೂ ಕೂಡ ಸಮಸ್ಯೆಗಳಿದೆ ಅಂತ ಹೇಳುವಂಥವರು ಮೊದಲು ನೀವು ಸ್ನಾನದ ನೀರಿಗೆ ಸ್ವಲ್ಪನೇ ಸ್ವಲ್ಪ ಅರಿಶಿಣ ಹಾಕಬೇಕು. ಅದು ಆದಮೇಲೆ ತುಳಸಿ ದಳಗಳನ್ನು ಹಾಕ್ಕೊಳ್ಳಿ, ಸ್ವಲ್ಪ ಎಷ್ಟಾದರೂ ಹಾಕಬಹುದು. ಅದರ ಜೊತೆ ಈ ಒಂದು ಇಲಾಚಿ ಪೌಡರನ್ನು ಹಾಕ್ಕೊಳ್ಳಿ ಸ್ನೇಹಿತರೆ. ಇಲಾಚಿಯನ್ನು ಒಡೆದುಬಿಟ್ಟು ಸ್ವಲ್ಪ ಪೌಡ್ರನ್ನ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಸ್ನಾನದ ನೀರಿಗೆ. ಇದರಲ್ಲಿ ಯಾವುದಾದ್ರೂ ಒಂದು ಕೂಡ ಹಾಕ್ಕೊಳ್ಬಹುದು. ಮೊದಲೇ ತಿಳಿಸ್ತಾ ಇರೋದ್ರಿಂದ ಏಕಾದಶಿಯ ದಿನಗಳಲ್ಲಿ ತುಳಸಿ ಗಿಡವನ್ನು ಮುಟ್ಟೋದಕ್ಕೆ ಹೋಗಬೇಡಿ, ಕೀಳೋದಕ್ಕೆ ಹೋಗಬಾರ್ದು. ಇನ್ನು ಆ ದಿನ 21, 48 ಈ ರೀತಿ ನೀವು, ಇಲ್ಲಾಂದರೆ 11 ಅಥವಾ 9 ಏಲಕ್ಕಿಗಳ ಹಾರವನ್ನು ಸ್ವಾಮಿಗೆ ಅರ್ಪಿಸೋದ್ರಿಂದ ಕಷ್ಟಗಳು ದೂರ ಆಗುತ್ತೆ, ಅವಮಾನಗಳು ದೂರ ಆಗುತ್ತೆ, ಸಂಕಷ್ಟಗಳು ದೂರ ಆಗಿಬಿಡುತ್ತೆ ನಮಗೆ. ಆ ದಿನ ಹಳದಿ ಬಟ್ಟೆಗಳನ್ನು, ಅರಿಶಿಣದ ಬಟ್ಟೆಗಳನ್ನು ಹಾಕ್ಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ಆ ದಿನ ನೀವು ಅಷ್ಟನ್ನು ಮಾಡ್ಕೊಳ್ಳಿ, ಸಾಕಾಗುತ್ತೆ. ಯಾರ ಮನೆಯಲ್ಲಿ ತುಂಬ ಸಮಸ್ಯೆಗಳು ಕಾಡ್ತಾ ಇದೆ, ನಮಗೆ ಗೊತ್ತಾಗ್ತಾ ಇಲ್ಲ ಅಂತ ಹೇಳುವಂಥವರಾದರೆ ಅಕ್ಕಿ ಹಿಟ್ಟಿನ ದೀಪ ಹಚ್ಚಿ. ಏಕಾದಶಿ ಅನ್ನೋದು ಸಾಲಗಳನ್ನು ಮುಕ್ತಿ ಮಾಡುತ್ತೆ. ಅಂದರೆ ನಮಗೆ ಅದರಿಂದ ನಾವು ವಿಮುಕ್ತಿ ಹೊಂದ್ಬಿಡ್ತೀವಿ. ನೀವು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಏಕಾದಶಿಯ ದಿನಗಳಲ್ಲಿ ತುಳಸಿ ಗಿಡಕ್ಕೆ ನೀರನ್ನು ಹಾಕಬಾರ್ದು, ತುಳಸಿ ಗಿಡವನ್ನು ಮುಟ್ಟಬಾರ್ದು. ಹಾಗೆ ವಿಶೇಷವಾಗಿ ನಲ್ಲಿಕಾಯಿ ಮರವನ್ನು ಹಾಗೂ ಬೇವಿನ ಮರವನ್ನು ಮುಟ್ಟಿ, ಸಾಧ್ಯವಾದರೆ ತಾಮ್ರದ ಚೊಂಬಲ್ಲಿ ನೀರನ್ನು ತುಂಬಿಸ್ಕೊಂಡೋಗಿ ಹಾಕ್ಬಿಟ್ಟು ಬರಬಹುದು. ಇಲ್ಲ ಅಂದರೆ ನೀರು ಹಾಕೋದಕ್ಕಾಗೋದಿಲ್ಲ ಅಂತ ಹೇಳಿದ್ರೆ ನೀವು ಹಾಗೆ 11 ಸಾರಿ ಬೇವಿನ ಮರ ಆಗಲಿ ನಲ್ಲಿಕಾಯಿ ಮರ ಆಗಲಿ ಮುಟ್ಟಿಬಿಟ್ಟು ಬರೋದ್ರಿಂದ ಲಕ್ಷ್ಮೀನಾರಾಯಣರ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗ್ತೀರಾ. ತುಂಬಾ ಒಳ್ಳೆಯದಾಗುತ್ತೆ. ಆರೋಗ್ಯ ಸಮಸ್ಯೆಗಳಿದ್ದರೆ ದೂರ ಆಗುತ್ತೆ, ಅಭಿವೃದ್ಧಿ ಅನ್ನೋದು ಆಗುತ್ತೆ. ಏಕಾದಶಿಯ ದಿನಗಳಲ್ಲಿ ಉಪವಾಸ ಇದ್ದಾಗ ನಮಗೆ ದೊಡ್ಡ ಸಮಸ್ಯೆಗಳು ಅನ್ನೋದು ಕಾಡೋದಿಲ್ಲ. ಜೀವನದಲ್ಲಿ ತುಂಬ ಚೆನ್ನಾಗಿರ್ತೀವಿ, ಅಭಿವೃದ್ಧಿ ಅನ್ನೋದು ಜಾಸ್ತಿ ಆಗುತ್ತೆ. ಯಾರಿಗೆ ತುಂಬಾ ಮೆಡಿಕಲ್ ಇಶ್ಯೂಸ್ ಇರುತ್ತೆ ನೋಡಿ, ಅವರುಗಳು ಏಕಾದಶಿಯನ್ನು ಫಾಲೋ ಮಾಡಿ ಸ್ನೇಹಿತರೆ. ತಿಂಗಳಲ್ಲಿ ನಮಗೆ 2 ಬಾರಿ ಬರುತ್ತೆ, ಆದರೆ 2 ಸಾರಿ ಕೂಡ ನಾವು ಫಾಲೋ ಮಾಡಬೇಕು ಅಂತೇನೂ ಇಲ್ಲ. ಒಂದು ತಿಂಗಳಿಗೆ ಒಂದು ಸಾರಿ ಆದರೂ ಯಾರಿಗೆ ಉಪವಾಸ ಇರೋದಕ್ಕೆ ಸಾಧ್ಯ ಆಗುತ್ತೋ ಇರಬಹುದು. ಅಥವಾ ದೇವಸ್ಥಾನಗಳಿಗೆ ಹೋಗಿ ನೀವು ಸ್ವಾಮಿಯನ್ನು ಪೂಜಿಸ್ಕೊಂಡು ಬರೋದ್ರಿಂದ ಕೂಡ, ಹಾಗೂ ತುಳಸಿಯನ್ನು ದೇವಸ್ಥಾನಗಳಲ್ಲಿ ಕೊಟ್ಟು ಬರೋದ್ರಿಂದ ಇಷ್ಟಾರ್ಥಗಳು ನೆರವೇರುತ್ತೆ, ಆರೋಗ್ಯ ಸಮಸ್ಯೆಗಳು ತೀರುತ್ತೆ, ಆ ಮನೆಯಲ್ಲಿ ಕುಟುಂಬ ಚೆನ್ನಾಗಿರುತ್ತೆ, ನಗುನಗುತ್ತಾ ತುಂಬಾ ಆರೋಗ್ಯವಾಗಿ ಇರ್ತಾರೆ. ನಾನ್ ವೆಜ್ಜನ್ನು ಯಾವುದೇ ರೂಪದಲ್ಲಿ ತಿನ್ನೋದಕ್ಕೆ ಹೋಗಬೇಡಿ. ಈ ದಿನ ನಿಮ್ಮ ಮನೆಯಲ್ಲಿ ಅಡುಗೆ ಈ ಪದಾರ್ಥಗಳಿಂದ ಮಾಡ್ಕೊಳ್ಳಿ. ಹುರುಳಿಕಾಳು ನಮಗೆ ಗೊತ್ತಿರುವಂಥದ್ದು, ಅದನ್ನು ಸಾರು ಮಾಡ್ತಾರೆ, ಬಸ್ಸಾಂಬಾರು ಮಾಡ್ತಾರೆ, ಪಲ್ಯ ಮಾಡ್ತಾರೆ, ಇದನ್ನು ಸ್ಪ್ರೌಟ್ಸ್ ರೀತಿಯಲ್ಲೂ ಕೂಡ ತಿಂತಾರೆ. ಇನ್ನು ತೊಂಡೆಕಾಯಿ ತುಂಬ ಒಳ್ಳೆಯದು ಏಕಾದಶಿ ದಿನಗಳಲ್ಲಿ. ಇದನ್ನು ನೀವು ಪಲ್ಯದ ರೂಪದಲ್ಲಿ, ನಿಮಗೆ ಇಷ್ಟವಾದ ರೂಪದಲ್ಲಿ ಕೂಡ ತಗೊಳ್ಬಹುದು. ಇವೆರಡನ್ನು ಯಾರು ಹೆಣ್ಮಕ್ಳಾಗಿರಬಹುದು ಅಥವಾ ನಿಮ್ಮ ಮನೆಯಲ್ಲಿ ಯಾರು ಅಡುಗೆ ಮಾಡ್ತಾ ಇರ್ತಾರೆ ನೋಡಿ, ಅವರುಗಳು ಆ ಮಂಗಳವಾರದ ದಿನ ಬಂದಿರುವಂಥ ಏಕಾದಶಿ ಆ ದಿನ ಈ ಅಡುಗೆಯನ್ನು ಮಾಡ್ಕೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ. ಏಕಾದಶಿ ಅಂದ ತಕ್ಷಣ ನಾವು ಮಾಡುವಂಥ ಅಡುಗೆಯಲ್ಲಿ ಏನಿರುತ್ತೆ ಅನ್ನೋದು ಕೆಲವೊಬ್ಬರ ಮಾತಾಗಿರುತ್ತೆ. ಆದರೆ ಆ ದಿನಗಳಲ್ಲಿ ನಾವು ಯಾವ ರೀತಿ ನಡ್ಕೊಳ್ತೀವಿ, ಯಾವ ಅಡುಗೆ ಮಾಡ್ತೀವಿ, ಅದೆಲ್ಲವೂ ತುಂಬ ಮುಖ್ಯವಾಗಿರುತ್ತೆ. ನಮ್ಮ ಅಭಿವೃದ್ಧಿಯ ದಾರಿ ಕೂಡ ಹಿಡಿಯುತ್ತೆ. ಇದನ್ನು ನೆನಪಲ್ಲಿಟ್ಕೊಳ್ಳಿ, ತುಂಬ ಒಳ್ಳೆಯದು. ಈ ದಿನಗಳಲ್ಲಿ ಯಾರನ್ನೂ ಕೆಟ್ಟ ಪದಗಳಿಂದ ಬಳಸಬೇಡಿ, ಮಾತಾಡಬೇಡಿ, ನೋವು ಕೊಡಬೇಡಿ, ಕಣ್ಣೀರು ಹಾಕ್ಸ್ಬೇಡಿ. ಹಾಗೂ ನಾವುಗಳು ಕೂಡ ಕೆಟ್ಟ ಆಲೋಚನೆಗಳನ್ನು ಮಾಡಬಾರ್ದು, ಅದರಿಂದ ಹೊರಗೆ ಬರಬೇಕು. ಏಕಾದಶಿಯ ದಿನ ತುಂಬಾ ಮುಖ್ಯವಾಗಿ ಸಾಕಷ್ಟು ಜನ ಅಂದ್ಕೊಳ್ತಾರೆ ಆ ದಿನ ಮಾತಾಡದೇ ಇದ್ದರೆ ಸಾಕಾಗುತ್ತಾ, ಆ ಥರ ಅಲ್ಲ ಸ್ನೇಹಿತರೆ. ಕ್ಯಾಶುಯಲ್ಲಾಗಿ ನಾವು ಏನಾದರೂ ಮಾತಾಡ್ತಾ ಇರ್ತೀವಿ ನೋಡಿ, ಆಗ ಕೆಟ್ಟ ಪದಗಳು ಅನ್ನೋದು ಬರಬಾರ್ದು. ಆ ದಿನಗಳಲ್ಲಿ ನಾವು ಸುಖ ಸುಮ್ಮನೆ ಯಾರಿಗೂ ಅಷ್ಟೇ ನೋವನ್ನು ಕೊಡಬಾರ್ದು. ಅದನ್ನು ನೋಡಿಕೊಂಡು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಏಕೆಂದರೆ ಮಂಗಳವಾರ ಬಂದಿದೆ, ಸಾಲಗಳನ್ನು ತೀರಿಸ್ಕೊಳ್ಳೋದಕ್ಕೆ ಒಂದು ಶಕ್ತಿ ಇರುವಂಥ ದಿನ ಅಂತ ಹೇಳ್ಬಹುದು. ಅದರ ಜೊತೆ ಹಸು ಏನಾದರೂ ಕಾಣಿಸಿದ್ರೆ ಹಸುವಿಗೆ ನಿಮ್ಮ ಕೈಯಲ್ಲಿ ಏನು ಸಾಧ್ಯ ಆಗುತ್ತೆ ನೋಡಿ, ಅದನ್ನು ತಿನ್ನಿಸಿ. ತರಕಾರಿ, ಸೊಪ್ಪು, ಬಾಳೆಹಣ್ಣು ಏನೇ ಇರಬಹುದು, ಅದನ್ನು ಗೋಮಾತೆಗೆ ತಿನ್ನಿಸಿದಾಗ ಸ್ವಾಮಿ ತುಂಬಾ ಇಷ್ಟಪಡ್ತಾರೆ. ಈ ಪರಿಹಾರಗಳನ್ನು ಇಷ್ಟು ಸುಲಭವಾಗಿ ನೀವು ಮಾಡಿಕೊಂಡಿದ್ದೆ ಆದರೆ ಏಕಾದಶಿಯ ದಿನಗಳು ಅನ್ನೋದು ಎಷ್ಟೊಂದು ಬದಲಾವಣೆ ತಂದುಕೊಡುತ್ತೆ ಅಂದರೆ, ನಿಮ್ಮ ಜೀವನದಲ್ಲಿ ಒಂದೊಂದು ಕಷ್ಟ, ಆ ಸಂಕಷ್ಟ, ಅದನ್ನು ನೋಡಿ ಸಾಕಾಗಿದೆ ಜೀವನ ಅನ್ನುವಂಥವರು ಕೂಡ ತುಂಬ ಲೈಫಲ್ಲಿ ಖುಷಿಯಾಗಿರ್ತಾರೆ ಅಂದರೆ ನೀವು ನಂಬಬಹುದು. ಮಾಡ್ಕೊಂಡು ನೋಡಿ, ಒಳ್ಳೆಯದಾಗಲಿ. ಧನ್ಯವಾದಗಳು.